ಲೋ ನಿಂತ್ಕೋ ಇಲ್ಲಿ.
ಏನ್ ಬೇವ್ವ, ಆಕಿ ಅಗಲಿದ್ದ ಬ್ಯಾಸರ ಮಾಡ್ಕೊಂಡ್ ಕುಂತಾಳ, ಏನಂತ ಕೇಳಾಕ್ ಹೊಂಟೀನಿ. ಏ- ಏನ್ ಎದಕ್ ಕರೆಕತ್ತಿ ನೀನು? ನಿಂದೇನ್ ಕೆಲಸ ನಿನ್ ಜೊತೆಗೆ ನಂದು?
ಬಾಯಾಗ ಚಪ್ಪಲಿ ಇಟ್ಟು ಹೊಡೆದೇನು ರಾಡ್ಯ. ಆ ತಾಯಿ ಹತ್ರ ಏನೈತಿ ನನ್ನ ಜೊತೆ ಕೆಲ್ಸ ಅಂತೀಯಲ್ಲ, ಏನ್ ಕೆಲಸ ಇದ್ರಷ್ಟ ಮಗನ ಜೊತೆ ಮಾತಾಡ್ಬೇಕನ? ಯಾಕ ನಿನಗೊಬ್ಬ ತಾಯಿ ಅದಾಳ, ಆಕಿದೆಲ್ಲಾನು ಕುಶ್ಲೋಪರಿ ನೋಡ್ಕೋಬೇಕನ್ನ ಖಬರ್ ಐತೆ ಇಲ್ಲ? ನೋಡಾತಮ್ಮ, ಹಿಂಗ ಮಾಡಕತ್ತೆ ಅಂದ್ರೆ ಮತ್ತೆ ನಾ ಊರನ್ನವ್ರ ಎಲ್ಲಾರನು ಸೇರ್ಸಿ ಮತ್ತೆ ನಾನು ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ.
ಮೂರ್ ದಿನಕ್ಕೊಂದ್ಸರಿ ಇದನ್ನ ಹೇಳೋದು ಬಿಟ್ಟು ಏನು ಏನ್ ಹೇಳು ಮೊದ್ಲ.
ಅಲ್ಲ, ಟೈಮ್ ಹನ್ನೆರಡುವರೆ ಆತ, ಏಟ್ರ ಖಬರ್ ಐತನ? ಮಧ್ಯಾಹ್ನ ಸೂರ್ಯ ನೆ- ಸೂರ್ಯ ನೆತ್ತಿ ಮ್ಯಾ ಬಂದು ಸುಡಾಕತ್ತಾನ. ಒಂದ್ ಎಂಟಕ್ಕನ ಅದು ಒಂದ್ ಎಂತದ ಮಡಸ್ ಮರಿ ಅವಲಕ್ಕಿ ಮಾಡಿ ಹಾಕ್ದಾಕಿ ರೊಟ್ಟಿ ಮಾಡಲೆ ಹಡ್ಬಿಟ್ಟಿ ಅಂದ್ರ ಈ ತಿರ್ಕಿ ಕುಂತಾಳ. ಆ ಬಸರದಿನ ಬಸರದಿನ ಅಂದ್ರೆ ಯಾರು ಬಸರಿದ್ದಾರೆ, ಯಾರು ಕೆಲಸ ಮಾಡಲ್ಲ ಆ ಬಡ ಬಡ ಒಂದೆರಡು ರೊಟ್ಟಿ ಮಾಡಿ ತೆಗೆದು ಬಿಟ್ಟಿದ್ರ ಕಿತ್ತಿಲ್ಲ. ನಾನು ಹೊಟ್ಟೆ ಸತಿ, ನಾ ಯಾರನ್ನ ಕೇಳಿ?
ಯವ್ವ, ನೀನು ರೊಟ್ಟೆಲ್ಲ ನಾನು ಬೇರೆ ಯಾರ ಕಡೆ ಹೇಳಿ ಮಾಡ್ಸ್ಕೊಂಬಂದ್ ಇಡ್ತೀನಿ, ನೀನ್ ರಗಳಿ ಮಾಡ್ಬೇಡ ಅದಕ್ಕನ.
ಹೋಗಲ್ಲ, ನಾರಾಗಿರ್ತಾವ, ಅವ್ನ ಯಾರು ತಿಂತಾರ? ಮಂದಿ ಮನೇನು ರೊಟ್ಟಿನ ನಮ್ಮ ಮನ್ಯಾಗ ಚಂದಾಗ ಮೆತ್ತಗ ಹೂ ಮಾಡ್ದಂಗ ಮಾಡಿ ಕೊಟ್ರೆ ಏನಾಗತ್ತ? ಒಂದು ಮುದುಕಿ ಐತಿ, ಹಲ್ಲಿಗೆ ಬರೋದಲ್ಲ ಏನಿಲ್ಲ ಅಂತಂದು ಏಟ್ರ ಯೋಚನೆ ಐತ? ಅಯ್ಯ ಬಿಡಾಡಿ ಹೆಂಗ್ಸ. ಏನವ ಸರಿತಾ, ಇವತ್ತೇನ್ ರೊಟ್ಟಿ ಪಟ್ಟಿ ಮಾಡಕ್ಕೇನು ಇಲ್ಲ? ಚಂದಾಗ ರೊಟ್ಟಿ ಪಲ್ಯ ಮಾಡುವ ಇಲ್ಲಿ. ಅವು ಕಾಳು ನೆನೆ ಇಕ್ಕಿನಿ, ಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಡ್ಬಾ ನನಗ. ಅತ್ತಿಯರ, ನಿಮಗೆ ತಿನ್ನೋದೊಂದ್ ಬಿಟ್ರೆ ಬೇರೆ ಏನಿಲ್ಲಲ್ರಿ? ಇವತ್ತೊಂದಿನ ರೊಟ್ಟಿ ತಿನ್ಲಿಲ್ಲ ಅಂದ್ರೆ ಏನಾರ ಆಗುತ್ತಲ್ಲ ನಿಮಗ? ನೋಡವ, ನಾವಂತರೂ ವಯಸ್ಸಾಗಿರೋರು, ನಮಗ ಮೆತ್ತಗ ಹೂನಂಗ ರೊಟ್ಟಿ ಬೇಕು. ನಮಗ ಹಲ್ಲಿಗೆ ಅಂತ ಅಂತದ್ ಬರುದಿಲ್ಲ. ನನಗ ಬಡ ಬಡ ಬಂದು ಎರಡು ರೊಟ್ಟಿ ಚಂದಾಗ ಬಡ್ದು ಕೊಟ್ಬಿಡು, ಚಂದಾಗ ಜಿಗಟಾಕಿ. ಅತ್ತಿಯರ, ನನಗೆ ಮನಸ್ಸಿಲ್ಲ, ನಾನು ಏನು ಕೆಲಸ ಮಾಡಲ್ಲ. ಅನ್ನ ಸಾರು ಮಾಡೀನಿ, ತಿನ್ನಂಗಿದ್ರೆ ತಿನ್ರಿ, ಇಲ್ಲ ಅಂದ್ರೆ ಬಿಟ್ಬಿಡ್ರಿ. ಅಕ್ಕ ಬಾರವಾ, ನಿಂದೇನು ನಿನಗೇನು ಬೇಕಾಗಿತ್ತು, ಎದಕ್ ಬಂದಿ?
ಯವ್ವ, ಏನ್ ಬ- ಏನಾಗೈತಿ ನಿನಗ? ಆ ಹುಡ್ಗಿಗೆ ಯಾಕಂಗ್ ಚರ್ಬರ್ ಮಾಡ್ಕತ್ತಿ ನೀನು?
ಯಮ್ಮ, ನಾನು ಸುನೀತಾ ಅಲ್ಲ, ನೀನೇನಂದ್ರು ಅನಿಶಂತಿ ನನ್ನಕ, ನಾನು ಕವಿತಾ. ನಾ ವಾಪಸ್ ತಿರುಗಿಸಿ ಏನ್ರ ಅನ್ನಕ್ಕಿನ್ನ ಮುಂಚೆಕ ಬಾಂಶು ಕುಂತ್ಬಿಡು ನೀನು. ನಿನ್ನ ಹತ್ರ ಮಾತಾಡಿ ನನ್ನ ನಾನು ಏನ ಚಿರ್ಚಿನ್ ಕಂಡಂಗ್ ಮಾಡ್ತೀಯಲ್ಲ, ಎದಕ್ಕ? ಹೆಂಗೈತಿ ಮೈಗೆ? ಮತ್ತೇನ ಅಂತಾರಲ್ಲ, ಹೋಗ್ಲಿ ಬಿಡು ವಯಸ್ಸದಕ್ಕಿಂತ ಸುಮ್ನಿದ್ರ. ಈ ಕವಿತಾ ಏನಂತ ಇನ್ನ ಗೊತ್ತಿಲ್ಲ ನಿನಗ. ಯವ್ವ ಯವ್ವ ಯವ್ವ, ಬಾಯ ಬೊಂಬಾಯ ಅದ. ಆ ಯಾಕಲೆ, ಯಾಕೆ ಹೆಂಗೈತಿ ಬಿಡಾಡಿ ಹೆಂಗ್ಸ? ಕೂಳಿಗೆ ಗತಿ ಇಲ್ಲ ಪತಿ ಇಲ್ಲ, ಸಿಕ್ ಸಿಕ್ಕರ್ ಮನ್ಯಾಗ ಕೂಳಿಗೆ ದಂಡಕ್ ಬಂದು ಕುಂತು ಮತ್ತ ದೊಡ್ಡರು ಸಣ್ಣರಂದ ಮಾತಾಡ್ತೀನಿ ನೀನು. ಹಾಗ ನಿಮ್ ತಮ್ಮನ ಕರ್ಕೊಂಡು ತೊಲಗಿಲ್ಲಿಂದ. ಅತ್ತಿಯರ, ಏನ್ ಮಾತಾಡಕತ್ತೀರಿ? ಇಲ್ಲಿ ಮನ್ಯಾಗ ಏನ್ ಆಕತೈತಿ, ನೀವೇನ್ ಮಾಡತ್ತೀರಿ ರೀ? ಅತ್ತಿಯರ್ಗೆ ಹೇಳ್ರಿ, ನಾವ್ ಇವ್ರನ್ನ ಮನ್ಯಾಗ ಇಟ್ಕೊಳ್ಳೋದು ಯಾಕೆ ಕಾರಣಕ್ಕನ ಅವ್ರಿಗೆ ಗೊತ್ತಲ್ಲ. ಹಿಂಗ ಮಾಡಿದ್ರೆ ಕರೆ ಹತ್ತಿ ನಾನು ಕರ್ಕೊಂಡು ಊರಿಗೆ ಬಿಟ್ಟು ಬರ್ತೀನಿ ನಾನು. ಲವ್, ನನಗೂ ಈ ಹೆಂಗ್ಸ್ ಜೊತೆಗೆ ಇರಕ್ ನನಗೂ ಏನ್ ಇಷ್ಟ ಇಲ್ಲ. ಏನ ನನ್ನನ್ನ ನಮ್ಮ ಊರಿಗೆ ಬಿಟ್ಬಿಡು, ನನ್ನ ಹೆಸರಲ್ಲಿ ಏನೇನ್ ಆಸ್ತಿ ಐತಲ್ಲ ವಾಪಸ್ ನನಗೆ ಕೊಟ್ಬಿಡು. ಏನ ನನಗೊಂದ್ ಎರಡು ಎಕರೆ ಹೊಲ ಹಚ್ಚಿ ನನಗ ಇಟ್ಬಿಡ್ರಿ ಯಾರನ್ನೋ ಒಬ್ಬರನ್ನ ಕೆಲ್ಸಕ್ಕೆ. ನನಗೂ ಏನಕ್ಕೆ ಮನೆಗೆ ಇರ್ಬೇಕನ್ನೋದೇನಿಲ್ಲ ದೇಕರಿಕೆ ನನಗೂ.
ಯವ್ವ, ಗಪ್ಪಕ್ಕೇನು ಗಪ್ಪಕ್ಕೇನು ಒಂದಿಟ್ಟ. ಈಗ ಮತ್ತಲ್ಲಿ ಊರ ಹಿರಿಯರನ್ನ ಕೂಡ್ಸಿ ರಗಳಿ ಮಾಡಿ ರಂಪ ಮಾಡಿ ನನ್ನ ಮಗ ಬೇಕು ನನ್ನ ಮಗ ಬೇಕಂತ ರಗಳಿ ಮಾಡೋದಲ್ದ, ಮತ್ತೀಗ ಬಂದು ಕುತ್ಕೊಂಡು ಇಂಥದೊಂದು ಎಬ್ಸಿ ನೀನ್ ನಾಟಕನ. ಇಂಥವೆಲ್ಲ ಎಬ್ಸ್ಬೇಡ ನೀನು.
ಅಕ್ಕ, ನನಗ ಈ ಮುದುಕಿ ಜೊತೆ ಮಾತಾಡಕ್ ಮನಸ್ಸಿಲ್ಲ. ನಾ ಯಾಕೆ ಬಂದೆ ಅಂದ್ರ ರೊಟ್ಟಿ ರೊಟ್ಟಿ ಅಂತ ಸಾಯಕತ್ತಿತ್ತಲ್ಲ, ಅದ್ರ ಹೆಣಕ್ ರೊಟ್ಟಿ ನಾನು ಮಾಡ್ತೀನಿ, ಮಾಡಿ ಕೊಡ್ಲೇನ, ನಾ ಮಾಡಿ ತಿಂತಾಳ ಅಂತ ಕೇಳಕ್ ಬಂದೆ ನಾನು. ನೋಡು ಲೇ, ಇಷ್ಟಾದ್ಮೇಲೆ ನಿನ್ ಕೈಯನ್ ರೊಟ್ಟಿ ನಾನೇ ತಿನ್ಲಿಲ್ಲ, ನನಗೇನೈತಿ ಗ್ರಹಚಾರ? ಆ ನನಗೇನೈತಿ? ನಾನಂತೂ ರೊಟ್ಟಿ ಪಟ್ಟಿ ತಿನ್ನಕ್ಕೆಲ್ಲ ನೋಡು. ಕಾಕರ ನೀವು ತಿಂತೀರಿಲ್ರಿ? ಚಿಕ್ಕಮ್ಮರು ತಿಂತಾರ, ನೀವು ತಿಂತೀರಿಲ್ರಿ? ಆಮೇಲೆ ವೀರಣ್ಣಗೂ ಬೇಕು. ಆಮೇಲೆ ನಮ್ಮ ಮಾವ ಬಂದಾನಲ್ರಿ ಶ್ರೀಕಾಂತ್ ಮಾವ, ಅತ್ತಗನು ರೊಟ್ಟಿ ಬೇಕಂತ್ರಿ. ಅದಕ್ಕ ನಾನು ಅಡಿಗೆ ಮಾಡ್ತೀನಿ ರೀ ಚಿಕ್ಕಮ್ಮ. ಅಕ್ಕಾಗಲ್ಲ, ಚಿಕ್ಕಮ್ಮ ಅಕ್ಕಿರಲ್ಲ. ಹ್ಮ್ ನಾನು ಎಲ್ಲ ಅಡಿಗೆನೂ ಮಾಡ್ತೀನಿ, ನೀವು ಬೇಕಾದ್ರೆ ವಿಶ್ರಾಂತಿ ಮಾಡ್ರಿ. ಅವ್ವ ಹೇಳೋಗಳಂಗ ನೀವು ಬಸ್ರದಿರಂತ, ನಿಮ್ ಕೈಲೇನು ಕೆಲಸ ಮಾಡಿಸ್ಬಾರ್ದಂತ. ಲೇ ಸರಿತಾ, ಆಕೇನ್ರ ಅಡ್ಗೆ ಮಾಡಿದ್ರೆ ನಾ ಉಣ್ಣಲ್ಲ ನೋಡು. ಚಲೋ ಆತು, ನೀವು ಉಣ್ಣಲ್ಲಲ್ಲ, ನಿಮ್ಗೆ ಏನ್ ಬೇಕು ಅದ್ ಮಾಡ್ಕೊಂಡು ತಿನ್ರಿ. ಯಾಕಂದ್ರೆ ಎಲ್ಲ ಸರು ಹನ್ನೊಂದು ನಮ್ಮ ಮನ್ಯಾಗ ಕಿರಾಣಿ ಇರುತ್ತೆ, ನಿಮ್ಗೆ ಏನ್ ಬೇಕು ಅದ್ ಮಾಡ್ಕೊಂಡು ತಿನ್ರಿ, ನಾನೇನು ಬೇಡ ಅನ್ನೋದಿಲ್ಲ. ಆ, ಕವಿತಾ ನೀ ಹೋಗುವ, ನಿಂಗ ನೀನು ರೊಟ್ಟಿ ಪಲ್ಯ ಮಾಡ್ತೀಯ ಮಾಡು, ಅನ್ನ ಸಾರು ಮಾಡಿ ನಾನು ರೊಟ್ಟಿ ಪಲ್ಯ ಒಂದು ಮಾಡ್ಬಿಡು. ಪಾಪ ನಿಮ್ಮ ಕಾಕಾನು ಏನು ಉಂಡಿಲ್ಲ, ನನ್ನ ಮನಸ್ಸಿಲ್ಲ ಮಾಡಾಕ. ಮತ್ತು ಹುಡುಗನು ಅದನ, ನಿಮ್ಮ ಮಾವನು ಅದನಲ್ಲ, ಅದಕ್ಕೆ ನೋಡ್ಲಾ ನೋಡ್ಲಾ ನೀನ್ ಏನ್ ಹೆಂಗದಳ ನಾಗ ನೋಡು, ಹೆಂಗಂತಳ್ ನೋಡು, ಅತ್ತೆನ ಕಬರೈತನ್ ನೋಡು, ಅತ್ತೆನ ಮರ್ಯಾದೈತನ್ ನೋಡು. ಅದೆಲ್ಲ ಬಿಡ್ಲಿ, ಒಂದ್ ವಯಸ್ಸಾಗಿರೋ ಹಿರ ಜೀವ ಮನ್ಯಾಗ ಏನಿಲ್ಲ ಅಂದ್ರೂ ಒಂದು ಹೆಣ್ಮಕ್ಳು ಇರ್ಬೇಕು, ವಯಸ್ಸಾದ ಜೀವ ಇದ್ದು ಬುದ್ಧಿ ಹೇಳನಂದ್ರ ಹಿಂಗ ನಿನ್ ಹೆಂಡ್ತಿ ಉಡಾಫೆ ಮಾಡಿ ಮಾತಾಡ್ತಾಳ. ಹೌದನ್ಲ ಇದು ನಾಗ?
ಯವ್ವ ಸುಮ್ನಿರು, ನೀನ್ ಮಾಡೋದು ಹಂಗ ಮಾಡ್ತಿದ್ದಿ. ಏನಾಗುತ್ತೆ ಕವಿತಾ ಅಡ್ಗೆ ಮಾಡಿದ್ರ ಪಾಪಕ್ಕಿಗ ಆಗ್ವಲ್ದಂತ, ಆಕಿಗೂ ಆಗ್ಲೇ ಆರ್ರಾಗ ಇದ್ವಿ, ಆಕಿನೂ ಕಷ್ಟ ಪಡ್ಬೇಕು, ಹೊಟ್ಟೆ ಇಟ್ಕೊಂಡು ಬಗ್ಗುದು ಹೇಳುದು ಮಾಡೋದು ಆಕಿಗೂ ಕಷ್ಟ ಆಗುತ್ತ. ವಜ್ಜ ಕೆಲಸ ಆಕಿಗೂ ಮಾಡ್ಬಿಡಂತಾನೆ ಹೇಳ್ಯಾರ ಡಾಕ್ಟ್ರ್. ಈಗ ನೋಡು, ನನಗೂ ನಾನು ನನ್ನ ಕೂಸ್ನ ನನ್ನ ಹೆಂಡ್ತಿನ ನಾನು ಪಣಕ್ಕಿಟ್ಟು ರೊಟ್ಟಿ ನನಗೆ ಮುಖ್ಯ ಅಲ್ಲ, ಹಂಗಾಗಿ ನಾನು ಕುರ್ಕಿ ಮಾಡನಲ್ಲ. ಕವಿತಾ ಮಾಡ್ತಾಳ, ನಿಂಗೆ ಬೇಕಾದ್ರೆ ಎರಡು ರೊಟ್ಟಿ ತಿನ್ನು, ಬೇಡತ್ತಂದ್ರೆ ನಿಂಗೆ ಏನ್ ಬೇಕು ಮಾಡ್ಕೊಂಡ್ ತಿನ್ನು, ಅಲ್ಲೆಲ್ಲ ಐತಿ. ಆ ಕೇಳ್ದಂಗ ಸರ್ ಹನ್ನೊಂದು ಹೋಗಬಾಲ ಕವಿತಾ.
ಕಾಕರ, ಅಪ್ಪ ಅವ್ವ ಅಕ್ಕ ಏನಾರ ಸುದ್ದಿ ಮುಟ್ಸಿದ್ರನ್ರಿ? ಅಕ್ಕ ಹೆರಿಗೆ ಆತಂತನ್ರಿ?
ಏನ್ ಕವಿತಾ, ಏನಿದು ಬಾಯಿ? ಆ, ಅಣ್ಣಾರ ಏನಾರ ಸುದ್ದಿ ಗೊತ್ತಾತನ್ರಿ, ಹೆರಿಗೆ ಆತಂತನ ಸುನೀತಾಗ? ಆ, ಇಲ್ಲಪ್ಪ ಶ್ರೀಕಾಂತ, ಅದನ್ನ ಕೇಳಾಕತ್ತಿದ್ದಿಲ್ಲ ಆಕಿನೂ ಕವಿತಾನು, ಅದ ಬಾಯಿ ಮತ್ತೇನು ಇಲ್ಲ. ಏನಪ್ಪ ಇನ್ನ ಏನು ಸುದ್ದಿ ಬಂದಿಲ್ಲ, ಹೆರಿಗೆ ಆತ ಬಿಡುತ್ತಾ ಅನ್ನೋದು. ನಾವು ಯಾರ ಕೈಲಾದ್ರು ಹೇಳ್ ಕಳಿಸ್ತಾರನ್ನಂತ ಕಾಯಕತ್ತೀವಿ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ತೀನಿ, ನೀನ ಹೋಗಿ ಬಂದ್ಬಿಡ್ತೀನಿ. ಆ, ಇಲ್ರಿ ಅಣ್ಣಾರ, ಅದು ಪದ್ಮಾತ್ಗೆ ಅತ್ತಿಗೆ ಆ, ಅತ್ತಿ ಏನಂದ್ರಂದ್ರಿ, ನೀನು ದವಾಖಾನಿಗೆ ಹೋಗಿ ನೋಡ್ಕೊಂಡ ಬಾ ಅಂತ ಕಳ್ಸಿದ್ರಿ ನನಗೆ. ಅವರಲ್ಲಿ ಒಬ್ರ ಅದಾರ, ಮತ್ತು ಹೆಂಗಾರ ಮಾಡಿ ನಾ ಅಲ್ಲಿಗೆ ಹೋಗೋಣ ಅನ್ಕೊಂಡೆ, ಮತ್ತು ನಂಗೆ ದವಾಖಾನಿ ಯಾವ್ದಂತ ಗೊತ್ತಿಲ್ಲಲ್ರಿ ಹುಬ್ಳ್ಯಾಗ, ಅದಕ್ಕೆ ನಾನು ಇಲ್ಲೇ ಉಳ್ಕೋಬೇಕಾತ್ರಿ. ಹ್ಞೂ ಹೌದು, ಪಾಪ ಅಲ್ಲಿ ನಿಮ್ಮ ಅತ್ತಿಯರು ಒಬ್ರು ಅದಾರ, ಅವರು ಕೂಸು ಕಟ್ಕೊಂಡು. ಹ್ಞೂ ಒಂದು ಕೆಲಸ ಮಾಡ್ಬಿಡ್ರಿ, ನಾನು ನಂದು ನನ್ನ ದೋಸ್ತಂದು ಕಾರ್ ಗಾಡಿ ಐತಿ, ಅದನ್ನ ಹೇಳ್ತೀನಿ, ನೀವು ಬೇಕಾದ್ರೆ ಹೋಗ್ಬಿಡ್ರಿ ಇವತ್ತು.
ಆ, ಇಲ್ರಿ, ನಾನು ಮತ್ತು ವೀರಣ್ಣ ಹೋಗ್ತೀವ್ರಿ ಇವತ್ತು. ಆ, ನೋಡೋಣ, ಇವತ್ತು ಸಂಜೆ ಮುಂದ್ವರೆಗೂ ಸುದ್ದಿ ಏನಾರ ಬರ್ತಾನ ಅಂತ ಕಾಯಕತ್ತೀನಿ ರೀ. ಅದಕ್ಕೆ ಬರ್ಲಿಲ್ಲ ಅಂದ್ರೆ ನಾನು ವೀರಣ್ಣ ಹೊಕ್ಕೀವ್ರಿ, ಪರವಾಗಿಲ್ಲ. ಆ, ನಾವು ವಸ್ತಿ ಬಸ್ಸಿಗೆ. ಕವಿತಾ ಬ್ಯಾಡ್ರಿ, ಇಲ್ಲೇ ಇರಲಿ ಅಕ್ಕರ ಜೊತೆಗೆ. ಯಾಕಂದ್ರೆ ನಮ್ಮ ಪದ್ಮಾತಿ ಹೇಳಾರಿ, ಅತ್ ನಮ್ಮತ್ತಿ ದೊಡ್ಡತ್ತಿ, ಅವರು ಬಸರಿದ್ದ ಹೆಣ್ಮಗಳು ಕರ್ಕೊಂಬರ್ಬೇಡಪ್ಪ, ಆಕಿನೆಲ್ಲ ಬಿಟ್ಟು ಬಾ, ಒಂದಿಷ್ಟು ದಿನ ಅಲ್ಲೇ ಇರ್ಲಿ ಆಕಿ ಅಂತಂದು.
ಏ, ಪರವಾಗಿಲ್ಲ ಬಿಡಪ್ಪ, ನಾ ಮಾಡ್ಕೋತೀನಿ ಹೆಂಗ.
ಇಲ್ರಿ ಅಕ್ಕರ, ಹೇಳಾರ್ರಿ, ಕವಿತಾ ಇಲ್ಲೇ ಇರ್ತಾಳ್ರಿ. ಆ, ನಾನು ವೀರಣ್ಣ ಸಂಜೆ ಮುಂದೆ ಹೊರಡ್ತೀವಿ. ಆ, ಅಕ್ಕರ.
ಮಾವರ, ಅತ್ತಿ ಬಂದ್ರ? ಯವ್ವ ಚಲೋ ಆತವ, ನಾನಂತೂ ಏನು ಸುದ್ದಿನ ಬರ್ವಲ್ದಲ್ಲ ಅಂತಂದ್ ಗಾಬ್ರಿ ಬಿಟ್ಟಿದ್ದೆ. ಹೆಂಗದಳ ಸುನೀತಾ? ಯಾ ಮಗು ಆತ?
ಅಪ್ಪ, ಹಾ ಹಾ ಬಂದೀನಿ ಬಂದೀನಿ, ಯಾಕೆ ಹಂಗೆ ಮಾಡ್ತೀರಿ?
ಅತ್ತಿ ಹೇಳ, ಸುನೀತಾ ಹೆಂಗದಳ? ಯಾಕೆ ಸುಮ್ಮನೆ ನಿಂತಿದ್ದಿ?
ನೋಡವ, ತವ್ರ ಮನಿ ಬಾಂಧವ್ಯ ಬೆಳಿಬೇಕು ಅಂದ್ರ ನೀನೀಗ ಅಪ್ಪಿ ತಪ್ಪಿ ಗಂಡ್ ಹೊಡೆದ್ರ ಬಾರಿ ವಜ್ಜೈತಿ, ಹೆಣ್ಣು ಹೊಡೆದ್ರು ವಜ್ಜೈತಿ. ಇನ್ನೊಂದು ಕಂತ್ರು ನೀ ತಯಾರು ಮಾಡ್ಕೋಬೇಕಾಗಿದ್ದಂತ್ರು ಖಡಾ ಖಂಡಿತ.
ಯತಿ, ಏನ್ ಹೇಳಕತ್ತಿ ನೀನು? ಏನ್ ಮಾತಾಡಕತ್ತಿ?
ನಾನು ಏನ್ ಹೇಳಕತ್ತೀನಂದ್ರ, ನಿನಗ ಸೊಸಿ ಬಂದ್ಲು ಸೊಸಿ. ನೀನು ನಿಮ್ಮ ಅಣ್ಣನ ಮಗ್ಗ ಕೊಡ್ಬೇಕಂತ ಕಾಯಕತ್ತಿದ್ದಲ್ಲ, ಹೆಣ್ಣು ಹಡ್ದು ಬಾಂಧವ್ಯ ಬಳಸ್ಬೇಕಂದಲ್ಲ, ಅದಾಗಲ್ಲವ. ಅದಕ್ಕ ಈಗ ಇನ್ನೊಂದು ನೀನು ರೆಡಿ ಮಾಡು, ಆಕಿ ಇನ್ನೊಂದು ರೆಡಿ ಮಾಡ್ತಾಳ. ಆಕಿಗೆ ಹಣದ ಗಂಡ್ ಹಿಡ್ದು ನೀನು ಹೆಣ್ಣು ಹಿಡ್ದೆ ಅಂದ್ರೆ ಮತ್ತೆ ನಿಮ್ಮಿಬ್ಬರದು ಬಾಂಧವ್ಯ ಬೆಳಿತೈತಿ ಅಂತ ಹೇಳಕತ್ತೀನಿ.
ಅಣ್ಣಗ್ ಹೆಣ್ಣಾತ?
ಯಾಕವ್ವ, ನಿನಗ ನಿನ್ ಸೊಸೆ ಬಂದಿದ್ ಖುಷಿ ಇಲ್ಲನ? ಆ ಯಾಕೆ ಅಷ್ಟು ಬೇಸರ ಮಾಡ್ಕೊಂಡು?
ಹ್ಮ್, ಹಂಗೇನಲ್ರಿ ಮಾವರ, ಯಾಕಂದ್ರ ನಮ್ಮ ಮನೆಗೆ ಅವನೊಬ್ಬ ಗಂಡ್ಮಗ, ಒಂದು ಗಂಡ ಆಗ್ಬಿಟ್ಟಿದ್ರ ಮೊದ್ಲು ಚಿಂತಿದ್ದಿದ್ದಿಲ್ಲ ಅಂತ ಅಷ್ಟೇ ರೀ. ಇರ್ಲಿ ಬಿಡ್ರಿ, ಒಟ್ಟು ಹೆಂಗ ಆಕೆ ಹೆಂಗದಾಳ್ರಿ ಸುನೀತಾ?
ನೀವು ಬೇಸರ ಮಾಡ್ಕೊಬೇಡ್ರಿ ಮಾವರ. ಅಂದ್ರ ಗಂಡ್ಸ ಗಂಡಾಗಿದ್ರು ಚಲೋ ಇತ್ತಂತ ಅನ್ಸೈತ್ರಿ ಆಕಿಗೆ. ಹಂಗಂತಿನ ಆಕಿಗೆ ಬ್ಯಾಸ್ರ ಇಲ್ರಿ. ಆ ಮಕ್ಳ ಆಕಿಗೂ ಇಷ್ಟನೇ, ಪಾಪ ಆಕಿಗೂ ಭಾಳ ದಿನಕ್ಕೆ ನಿಂತೈತಲ್ಲ. ಆ, ಹಂಗೇನಿಲ್ಲ. ಆ, ಮ್, ಬರ್ರಿ, ಕೈಗಳು ಮುಖ ತಕೊಂಡ್ರಿ. ಆರಾಮದಾಳಲ್ರಿ ಸುನೀತಾ? ಹ್ಞೂ ರೀ, ಆರಾಮದಾಳ. ಏನಾತಂದ್ರ ಲೋ ಇಷ್ಟೆಲ್ಲ ಆಗಿ ಕೊನೆಗೆ ಆ ಕೂಸ್ ದಯದಿಂದ ಆಕಿ ಬದುಕ್ಬೇಕಾತು. ಕೂಸ್ ದಯದಿಂದ ಅಲ್ಲ, ನಮ್ಮ ಎಲ್ಲ ಪ್ರೀತಿಯ ವಿವರ್ಸಿಂದ ವಾಪಸ್ ಸುನೀತಾ ಬದುಕ್ಬೇಕಾತು. ಆ, ರಾವಣ ಅಂತಂದು ಹೆಸರು ಐತಿ, ಅವ್ರ ಹೆಸರು ಏನೋ ಹೇಳಿದ್ರು, ನಂಗೆ ಮರ್ತೋಗೈತಿ ಮೇಡಮ್ ಅವ್ರದ್ದು. ಲಾಸ್ಟಿಗೆ ಮಾತಾಡ್ತೀನಿ, ಅದಕ್ಕೂ ಬೈತಾರೆ ಮತ್ತೆ. ಅಯ್ಯೋ ಹೌದಾ?
ಅಕ್ಕ ಕರೆನ ಅಷ್ಟಕ್ಕೊಂದು ತ್ರಾಸಾಗಿತ್ತ?
ಹ್ಞೂನವ್ವ, ಈಗ ಆರಾಮದಾಳ, ಎಲ್ಲ ಆರಾಮೈತೆ ಅಂದ್ಮ್ಯಾಗನ ಮತ್ತು ನಾನು ಅವು ಎಲ್ಲ ಇ ಸಿ ಆರ್ ಬಿ ಏನೇನೋ ಕಟ್ಟಿಟ್ಟ ನಿಮ್ಮ ಅಲ್ಲಿ ಮನ್ಯಾಗ ಅಂತ ತೊಗೊಳಕಂತ ಹೊಂಟಿದ್ದೆ. ಮತ್ತು ಸುದ್ದಿ ಮುಟ್ಟಿಸಿ ನಾನಾ ಬಂದ್ರಾತಂತಂದು ಸುದ್ದಿ ಮುಟ್ಟಿಸಿ ಈ ಊರ ಕಡೆ ಹೋಗಿ ನೋಡು.
ನೀನು ಇಲ್ಲೇ ಇರ್ಬೇಕಂತವ ನಿಮ್ಮವ್ವ ಹೇಳಾಳ. ಅವರು ಸುನಿತಾರ್ಗೆ ಪಾಪ ಆಗಲ್ಲಂತ ತಂಗಿ ಮಗ ಆಕಿ ಬಸರದಾಳಲ್ಲ, ಅದಕ್ಕೆ ಆಕಿ ಜೊತೆ ನೀ ಇರ್ಬೇಕಂತ. ನಾನು ಶ್ರೀಕಾಂತ, ನೀ ಯಾವಾಗ ಬಂದಿಲ್ಲ?
ಹ್ಮ್ ಹೆಣ್ಣ ಆಗದ ಇನ್ನೊಬ್ರು ಹೊಟ್ಟೆ ಉರ್ಸಿದೇನ್ ಗಂಡಾಗತ್ತಂತ ಮಾಡಳಿಕಿ.
ಮಾವ, ಆ, ನಾ ಹೇಳ್ತೀನಿ ನಿನ್ಗೆ ಆಮೇಲೆ. ನಾವು ಮೊದ್ಲು ಹೋಗೋಣ ನಡಿ, ಅಲ್ಲೇ ಎಲ್ಲರ ಕನ ಒಳಗೆ ಉಣ್ಣಾನಂತ.
ಯಾಕಪ್ಪ ಹಂಗಂತಿದಿ?
ಯಾಕಪ್ಪ ನಮ್ಮನೆ ಐತಲ್ಲ, ಅದೇನದು ಕನ ಒಳಗ ಅಲ್ಲೆಲ್ಲರೂ ಉಣ್ಣನಂತಿಲ್ಲ ಯಾಕ ಏನಾತ? ಆಮೇಲೆ ನೀವು ನೀವ್ ಯಾಕೆ ಅದನ್ನೆಲ್ಲ ಮಾತಾಡ್ತೀರಿ? ವಯಸ್ಸಿನ ನೀವು ದೊಡ್ಡವರದಿರಿ, ಯಾಕೆ ಈಗ ಹತ್ತಿದ್ದೀರಿ? ಏನದನ್ನ ಚುಚ್ಚಿ ಮಾತಾಡೋದು?
ನಿನಗೇನವ, ನಿನಗೆ ಎಲ್ಲಾನು ಸರ್ವನ್ನೊಂದು ಚಂದ ಐತಿ. ನಿನ್ನ ಮಗಳು ನೌಕರಿ ಮಾಡ್ತಾಳ, ಗೌರ್ಮೆಂಟ್ ನೌಕರಿ, ಜನ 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 ಕಾಂಚಾಣ ಕೈ ತುಂಬಾ. ಇನ್ನೇನು ಮನಿ ಹಾಕ್ಸಿದ್ ಎಲ್ಲ ಮಾಡಿದಿ, ನೀನು ಮಗಳು ಮದ್ವಿ ಮಾಡ್ಬೇಕನ್ನ ಖಬರ್ ನಿನಗಿಲ್ಲ. ಆಕೆ ಆ ಲೆವೆಲಿಗೆ ಆನಿ ಮರಿಯಾಗಿ ಅಂತ ಪರಿ ಅದಾಳ. ಆಕಿಗೆ ಒಂದಿಟ್ಟು ಚಂದಾಗ ಮದ್ವೆ ಮಾಡಿ ಗಂಡ ಮನಿ ಕಳ್ಸೋದ್ ಬಿಟ್ಟು ಮಗಳ ರೊಕ್ಕದಾಗ ನೀನು ಚಲ್ಲಕ ದಿಮ್ ದಿಮ್ ಮಾಡಕತ್ತಿದ್ದಿ. ನೀನು ನನಗೆ ಬುದ್ಧಿ ಹೇಳಕ್ ಬರ್ತೀಯೇನ? ನಂದು ಹೊಟ್ಟೆ ಉರ್ದಿದ್ದಿಲ್ಲ ಹೊಟ್ಟೆ.
ಏನಂದಿ? ಮಗಳ ರೊಕ್ಕದಾಗ ನಾನ್ ಚಲ್ಲಕ ದಿಂಜಿ ಮಾಡಕತ್ತೀನ? ಯಾವನವ ಹೇಳ್ದವ ಯಾವನವ ಹೇಳ್ದವ? ನೀನು ನೀನು ನಿನ್ನ ಕುತಂತ್ರ ಬುದ್ಧಿಯಿಂದ ನೀನ್ ಏನೇನ್ ಮಾಡಿ ಅನ್ನೋದು ನಿನ್ನ ಮಗನಿಗೆ ನೆನಪ ಇಲ್ಲಾರ್ದಂಗ್ ಮಾಡಿಟ್ಟಿದ್ದಲ್ಲ. ಈಗ ನಿನ್ನ ಮಗ ಆರಾಮದಾನ, ಎಲ್ಲ ಮರ್ತ್ಬಿಟ್ಟಿ ನೀನು. ನನ್ನ ಮಗಳು ನೀನೇ ಮಾತಾಡ್ತಿದ್ದಿ, ನನಗೆ ಗೊತ್ತೈತಿ ನನ್ನ ಮಗಳದ್ದು ಯಾವಾಗ ಮದುವೆ ಮಾಡ್ಬೇಕು ಯಾವಾಗ ಮದುವೆ ಮಾಡ್ಬಾರ್ದು ನನಗೆ ಗೊತ್ತೈತಿ, ನಾ ಮಾಡ್ತೀನಿ. ಅದನ್ನ ಹೇಳಕ್ ನೀ ಯಾವಕ್ ನೀನ ನೀನ್ ಯಾವಕ್ಕಂತಿ ನಾನು?
ಅತ್ತಿ ಕಳವತ್ತಿ, ಆ ಕೆಂಕರು ನಮ್ಮ ಅತ್ತಿ ತಲೆಯಾಗ ಬುದ್ಧಿ ಅಂತೂ ಯಾವಾಗ ಕಳ್ಸಿಟ್ಬಿಟ್ಟಾಳ. ಆಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟಾಳ. ಆಕಿಗೆ ಏನಂದ್ರ ಮಗು ಆತಲ್ಲ, ಅದ ಆಕಿಗೆ ಅಸ- ಅಸಮಾಧಾನ ಇರೋದು. ಅದ ಇಂಥರ ಬಾಯಿಗೆ ಈಡಕ್ಕಿ ನನಕರ ಗಂಡಾಗಿದ್ರ ಚಲೋ ಇತ್ತು ಅಂತ ಅನ್ಕೆ ಅನ್ಕಂಡ್ ನಾನು. ಅದ ಒಂದ ಕಾರಣಕ್ಕನ ಮಾವರ ನೀವು ಬೇಸರ ಮಾಡ್ಕೋಬೇಡ್ರಿ. ಇಂತಾರ ಇಂತಾರ ನನ್ನ ಜೊತೆಗೆ ಅದಾರ ನೋಡ್ರಿ. ನನ್ನ ಮುಣಗ್ಸಕ ನನ್ನ ಜೊತೆಗೆ ಇಟ್ಕೊಂಡು ನಾನು ಏನ್ ಮಾಡ್ಬೇಕ್ರಿ ಕರ್ಮ. ಎಲ್ಲೆಲ್ಲ ಹೋಗಿ ಒಗದ್ ಬರ್ಲೆ ನನ್ನ ಸಿಟ್ಟು ಬರ್ತಾದ್ರಿ ಏನ್ ಮಾಡ್ತೀರಿ? ನನ್ನ ಗಂಡನ ತಾಯಿನ ಒಂದ ಒಂದ್ ಕಾರಣಕ್ಕೆ ಮನೆಗೆ ಇಟ್ಕೊಂಡಿನ್ರಿ ಮಾವರ. ಇಂತಾರ್ದಾರ ನೋಡ್ರಿ.